ನೀವೇನ್ರಿ ನೀವು ಸುಲಿದು ಕೊಡ್ತಾರಂತಂದ್ರ ನೀವೇ ತಿನ್ಕೊಂಡ್ ಕುಂತೀರಲ್ರಿ?
ಮತ್ತು ನಾ ಏನು ಮಾಡ್ಲೇವ, ಮತ್ತು ನೀನು ಆಟ ಆಡ್ಕೋತ ಕೂತಿದ್ದಿ, ಅದಕ್ಕೆ ತಿನ್ನಾಕತ್ತೀನಿ. ಕೊಳ್ಳೇನು? ತೋ,
ಅಯ್ಯೋ, ಎಲ್ಲ ಉಳುಕ್ ಪಳಕ್ ಕೊಟ್ಟಿರಲ್ರಿ.
ಚಲೋ ಅದ ನೋಡಿ ತಗೋ. ಈಗ
ನೋಡ್ತೀನಿ ತಡ್ರಿ ಹೆಂಗದ. ಏನು ಹುಳಿ ಅದಾವ್ರಿ ನಿಮ್ಮ? ನಂಗೆ ಇದು ಬ್ಯಾಡ್ರಿ, ಇದು ಮೋಸಂಬಿ ಸುಲ್ ಕೊಡ್ರಿ ನಂಗೆ.
ನಿನಗೆ ಏನೇನು ತಿನ್ನಂಗೆ ಅನ್ಸತ್ತ ಅದನ್ನು ಎಲ್ಲ ನನ್ನ ಮುಂದೆ ಹೇಳು, ನಾ ಎಲ್ಲ ತಂದು ಕೊಡ್ತೀನಿ. ಏನ?
ಹ್ಞೂ
ಹಾಂ, ನಾಳೆಗೆ ಮಕ್ಕಳದು ಕಿವಿ ಸೊರಾಕ್ ನಿಂದಿರ್ತಾವು, ಅವು ನಿನಗೇನು ಬೇಕು ಅದನ್ನೆಲ್ಲ ತಂದು ಕೊಡ್ತೀನಿ ನಾನು.
ಹೌದ್ರಿ?
ಹ್ಞೂ
ಹ್ಞೂ ಆಯ್ತು, ಹೇಳ್ತೀನಿ ನೋಡ್ರಿ.
ಹ್ಞೂ
ನನಗೆ ನನಗೆ ಏನೇನು ತಿನ್ನಂಗೆ ಅನ್ಸುತ್ತೆ ನಾ ಹೇಳ್ತೀನಿ ರೀ.
ಹ್ಞೂ ಎಲ್ಲ ಹೇಳು, ನಾ ತಂದು ಕೊಡ್ತೀನಿ.
ಹ್ಞೂ ರೀ.
ನಿನಗೆ ಬಸ್ರಿ ಬೈಕಿ ಏನೇನು ತಿನ್ನಂಗೆ ಅನ್ಸದ ಆಗತ್ತೆ ನಿನಗೆ, ಅದು ಒಂದೇ ಹೇಳ್ಬೇಕು ನನಗೆ.
ಹ್ಞೂ
ನೀನು ನೀವು ಹುಯ್ ಅಂತೇಳಿ ಅನ್ನಕ್ಕೆ ಹೋಗ್ಬಾರ್ದು.
ಹ್ಞೂ
ಹ್ಞೂ
ತಂದು ಕೊಡ್ತೀರಿ ಎಲ್ಲ ತಂದು ಕೊಡ್ತೀರಿ?
ಹ್ಞೂ ಹ್ಞೂ ಎಲ್ಲ ತಂದು ಕೊಡ್ತೀನಿ.
ಹ್ಞೂ ಆಯ್ತು ಹೇಳ್ರಿ, ಹೇಳ್ತೀನಿ ನೋಡ್ರಿ.
ಹ್ಞೂ
ಮತ್ತು ರೀ ನಾವು ಇಷ್ಟು ದಿನ ಬೆಂಗ್ಳೂರ್ನಾಗ ಇದ್ವಿ ಇಲ್ರಿ, ಮತ್ತು ಅಲ್ಲಿದ್ದು ನನಗೆ ಏನಾರ ತಿನ್ನಂಗೆ ಆತಂದ್ರೆ ನಾ ಏನು ಮಾಡ್ಬೇಕ್ರಿ?
ಹ್ಞೂ
ತಂದು ಕೊಡ್ತೀರಿ?
ಪಟಕ್ಕನ ಹೋಗಿ ಪ್ರೇಮ ಕಳಿಸ್ಬಿಡ್ತೀನಿ ನಾನು.
ಪೇಮು ತಂದು ಕೊಡ್ತಾನ್ರಿ?
ಹಾಂ ಪಪ್ ಹ್ಞೂ, ಅಷ್ಟು ದೂರ ಹೋಗಿ ತರ್ತಾನ.
ಅಷ್ಟು ದೂರ ಹೋಗ್ರಿ?
ಏನು ದೊಡ್ಡಗ ಅದ, ನಿನ್ಕಿಂತ ಹೆಚ್ಚಿನ ಐತೆನ ಅದು?
ಹೌದ್ರಿ?
ಹಾಂ,
ಹ್ಞೂ ಆಯ್ತು ರೀ, ನನ್ಗೆ ಅಲ್ಲಿದ್ದು ಏನಾರು ತಿನ್ನಂಗಾದ್ರೆ ಹೇಳ್ತೀನಿ ನೋಡ್ರಿ.
ಹೇಳು, ತಿನ್ನು, ಮಸ್ತ್. ಏನು ಬೇಕು ಬೇಡ ಅದು ನನ್ನ ಮಗನ ಕಡೆ ತರಿಸ್ತೀನಿ ನಾನು.
ಹ್ಞೂ ರೀ. ಹ್ಞೂ
ಬೇಕಾದ ಬೇಡ ನೀನು, ನಾ ತರಿಸ್ತೀನಿ.
ಹ್ಞೂ ರೀ, ಆಯ್ತು ರೀ.
ತೋ, ಇದನ್ನು ತಿಂತೇನೆ ಈಗ?
ಹ್ಞೂ ರೀ.
ಹ್ಞೂ.
ಇವ ನಮ್ಮ ಅತ್ತೆ ಹೆಂಗಿದ್ರು ಏನೇನು ಬೇಕು ಕೇಳಂತ ಹೇಳ್ಯಾಳ, ಇದೇ ಸಿಕ್ಕಿದ ಚಾನ್ಸ್ ಬಿಡಬಾರ್ದು. ನನಗೆ ಏನೇನು ತಿನ್ನಂಗೆ ಅನ್ಸುತ್ತೆ ಊರಂದು ಎಲ್ಲ ಕೇಳ್ಬಿಡ್ತೀನಿ ನೋಡಿ ಈ ಸದ್ದ. ಏನಂತ ಕೇಳ್ತೀನಿ ಅಂದ್ರೆ, ರೀ ನನ್ಗೆ ಬಸ್ರಿ ಬೈಕೆ ಆಗತೈತ್ರಿ, ಬಸ್ರಿ ಬೈಕೆ ಆಗತೈತ್ರಿ ಅಂತಂದು ಶಿಸ್ತನಾಗ ಎಲ್ಲ ಈಗ ಜಡದ್ ಬಿಡ್ತೀನಿ ನೋಡಿ. ಆರಾಮ ಆಮೇಲೆ ಸಿಗುತ್ತಾ ಬಿಡುತ್ತಾ ಗೊತ್ತಿಲ್ಲ, ಇದೇನು ಅವನದಾಗ ಅದನ್ನ ತೊಗೊಂಬರ್ರಿ ಇದನ್ನ ತೊಗೊಂಬರ್ರಿ ಅಂತಂದು ಹೆಂಗೆ ಕೇಳ್ತೀನಿ ನೋಡ್ರಿ ಸದ್ದ.
ಏನೋ ಒಬ್ಬಾಕಿನೇ ಮಾತಾಡಕತ್ತೇನ, ಏನೋ ಒಟ ಒಟ ಹಚ್ಚಲ್ಲ?
ಏನೂ ಇಲ್ರಿ, ಆಡ ಆಡಕತ್ತಿದ್ದೆ ರೀ.
ಹೌದಾ?
ಹಾಂ ರೀ.
ಯಾ ಹಾಡು ಹಾಡಕತ್ತಿದ್ದೆವು?
ನಿಮ್ಗೆ ಗೊತ್ತಾಗಲ್ರಿ, ಅದು ಮೊದ್ಲಿಂದ ಆಡ ಅಲ್ರಿ, ಈಗಿಂದ ಆಡ ರೀ ಅದು.
ಯಾ? ಹೌದಾ?
ಹಾಂ
ಹೇಳ, ಅದು ಎಂಥದೈತಿ, ನಾನು ಒಂದಿಟ್ಟು ಕೇಳ್ಕೊತೀನಿ.
ಹೌದ್ರಾ?
ಹ್ಞೂ.
ಅದು ಇದು ನೋಡ್ರಿ, ಕಟ್ಟನ್ ಕ್ಯಾಂಡಿ ಕಟ್ಟನ್ ಕ್ಯಾಂಡಿ ಅಂತ.
ಅಯ್ಯಯ್ಯ, ಅದು ಎಂತ ಹಾಡು?
ಅದಕ್ಕೆ ರೀ ನಿಮಗೆ ಗೊತ್ತಾಗಲ್ಲ ಅಂದೆ ರೀ ನಾ.
ಏನಾರ ಒಂದು ಟ್ರೈ ಮಾಡ್ಬೇಕಲ್ಲ ಈ ಸದ್ದ. ಹ್ಞೂ ನಿಂದ್ರಿ, ಏನು ಹುಂಚ ತಿನ್ನಂಗಾಗೈತೆ ಅಂತ ಹೇಳ್ತೀನಿ ತಡಿ. ರೀ ಬಸ್ರಿ ಬಯಕೆ ಆತ್ರಿ.
ಹಾಂ, ಏನ್ ಏನು ಬೇಕ?
ನನ್ ಕಂಡಪಟ್ಟಿ ಆಸೆ ಆಗ್ಬಿಟ್ಟೈತ್ರಿ ಸದ್ದ, ಹಸಿ ಹುಂಚ ತಿನ್ನಂಗಾಗೈತಿ ನೋಡ್ರಿ, ನನ್ ಗಿಡದಂದ ಬೇಕ್ರಿ.
ಹೌದಾ?
ಹ್ಞೂ ರೀ, ಅಷ್ಟು ಆಸೆ ಆಗಾಕೈತ್ರಿ ತಿನ್ನಂಗ ಅದಕ್ಕೆ ರೀ.
ಆಯ್ತು ಬಿಡವ, ಈಗ ಸದ್ದು ತರ್ತೀನಿ ನಾನು, ಹೊಕ್ಕಿನಿ ಈಗ.
ಹಾಂ ತೊಗೊಂಬರ್ರಿ.
ಈ ಕಡೆ ಪದ್ಮಾವತಿ ಗುಡಿ ಕಡೆ ಹೊಕ್ಕಿನಿ.
ಹ್ಞೂ ತೊಗೊಂಬರ್ರಿ, ಜಲ್ದಿ ತೊಗೊಂಬರ್ರಿ,
ಹೋಲ್ಯಾ? ಸದ್ದ ತರ್ತೀನಿ ನೋಡಿ ಈಗ.
ತೊಗೊಂಬರ್ರಿ ಜಲ್ದಿ ತೊಗೊಂಬರ್ರಿ, ನನಗೆ ಭಾಳ ಆಸೆ ಆಗ್ಬಿಟ್ಟೈತಿ ನೋಡ್ರಿ ಈಗ.
ಜಲ್ದಿನೇ ಜಲ್ದಿನೇ ತರ್ತೀನಿ ನೋಡಿ ಈಗ.
ಬಾಯ್ ನೀರು ಬರತ್ತಾವ್ರಿ, ಜಲ್ದಿ ತೊಗೊಂಬರ್ರಿ. ಹಾಂ ರೀ.
ಹಾಂ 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 ಭಾಳ ದಿನಕ್ಕೆ ಕೇಳ್ಯಾಳ, ಎಲ್ಲಾರು ಇರಲಿ ಅದು ತೊಗೊಂಡು ಬಂದೇ ಬರ್ತೀನಿ, ಬಿಡುದಿಲ್ಲ ಇವತ್ತು. ಈ ಕಡೆ ದೂರ ಹೊಕ್ಕಿನಿ, ಎಲ್ಲಿ ಸಿಕ್ಕಲ್ಲೇ ತೊಗೊಂಡ್ಬರ್ತೀನಿ. ನಾಲ್ಕು ದಿನ ತಿನ್ನೋ ಆಟ ತಂದೀನಿ ನೋಡಿ, ಬೆಕ್ಕದಂಗೆ ತಿನ್ನಲಿ ಅಂದ್ರೆ ಆಕಿಂದೆಲ್ಲ ಇದಾಗತ್ತೆ. ಅಯ್ಯೋ, ನಾ ಎಷ್ಟು ದೂರ ಹೋಗಿ ತಂದೆವ ಬಿಸ್ಲಾಗ. ಓ ರಗಡ ಆತವ ಒಂದು, ಅದು ಕೆಂಪು ಇರ್ಬಿ ಕಡ್ದು ಬಿಡ್ತಾವ ನನಗೆ. ಏನು ಮಾಡಾಕತ್ತೀವ?
ಓರಿ
ಬಾ ತಂದಿನ ಬಾ.
ಹೌದ್ರಾ?
ಹ್ಞೂ ಈಗ ಹಿಂಗ.
ಯವ್ವ ಹುಚ್ಚರ್ರಿ, ಹಸಿ ಹುಂಚ ಅಂತಂದಿರಿ,
ಹ್ಞೂ ಹ್ಞೂ ಹಸಿ ಹುಂಚೆ ತಂದಿ ನೋಡಿ.
ಉಪ್ಪು ಹಚ್ಕೊಂಡ್ ತಿಂತೀನಿ ನೋಡ್ರಿ ಸದ್ರೆ.
ಹ್ಞೂ
Thanks ಹಾ ರೀ.
ಹ್ಞೂ ಯವ್ವ ದೂರ ಹೋಗಿದ್ದೆವ, ಪದ್ಮಾವತಿ ಗುಡಿ ಕಡೆ ಆ ಕಡೆ ದೂರ ಹೋಗಿದ್ದೆ, ದೊಡ್ಡದೊಂದು ಇರ್ಬಿ ಕಡ್ದು ಬಿಡ್ತೇವ.
ಎಲ್ಲಿ ಹೋತದ್ರಿ? ಅಯ್ಯೋ ಯವ್ವ,
ಎಷ್ಟು ತನ ಇದು ಆತು, ರಗಡ್ ರಗಡ್ ಆತವ. ಇರಲಿ ಇರಲಿ ನನಗೆ ಇರಲಿ, ನೀ ತಿನ್ನೀಗ.
ಈಗ ನನ್ನ ಸಂಬಂಧ ಇರ್ಬೇಕು ಕಟ್ಸ್ಕೊಂಡಿರ ಬ್ಯಾಡ್ರಿ, ನಾ ಇನ್ನೊಂದ್ಸತ ಏನೂ ಹೇಳಲ್ರಿ ನಿಮ್ಗೆ.
ಏ ಇಲ್ಲವ, ಹೇಳಬೇಕು
ಮತ್ತು ನೀವು ಕಷ್ಟ ಪಡಾಕತ್ತೀರಲ್ರಿ.
ಮತ್ತು ಕಷ್ಟ ಪಡ್ಬೇಕವ, ಕಷ್ಟ ಪಡ್ಲಾರ್ದ ಆಗುತ್ತೇನ ಅದು? ಕಷ್ಟ ಪಡಬೇಕು ಮತ್ತು ಅದು. ಯಾಕಂದ್ರೆ ಫಸ್ಟಿಂದ ಇರ್ತಲ್ಲ ಅದು, ನೀವು ಏನು ಬೇಡ್ತೀನಿ ಅದನ್ನು ತಂದು ಕೊಡಬೇಕು.
ಹ್ಞೂ ರೀ. ಹೌದ್ರಿ
ಹ್ಞೂ ನಮ್ಮದು ಕಾಲು ಬೇರೆ, ನಿಮ್ಮದು ಕಾಲು ಬೇರೆ.
ಹೌದ್ರಿ.
ಹ್ಞೂ
ಸದ್ ಉಪ್ಪು ಹಚ್ಕೊಂಡ್ ತಿನ್ರಿ.
ಉಪ್ಪು ಹಚ್ಚಿ ಒಂದು ಮಸ್ತನಾಗಿ ಮಣ್ಗಂಡು ಬಿಡ್ತಾ ಬಿಡಿ.
ಹ್ಞೂ ರೀ.
ನಾಲ್ಕು ದಿನ ಆಗುವಾಡ್ ತಂದೀನಿ ನೋಡಿ.
ಇವ ಈಗ ನೋಡಿದ್ರೆ ಬಾಯ ನೀರು ಬರತ್ತಾರ, ನಾ ಉಪ್ಪು ಹಚ್ಕೊಂಡ್ ತಗೋತೀನಿ.
你别笑。
ಹ್ಮ್ ಆಹಾ, ನೀ ಸಮಾಧಾನ. ಇದು ಬೆಕ್ಕನು ಹೊಟ್ಲೈತ್ರಿ ಪಾಪ, ಅದಕ್ಕೂ ತಿನ್ನಿಸಲ್ರ.
ತಿನ್ನಿಸು.
ಏ ತಿನ್ನೇನಂದಿ? ಪಾಪ ಹೊಟ್ಲೈತವ ಇದು, ಎಷ್ಟು ಕೂಸದಾವೇನೋ ಇದ್ರಾಗ. ತಿನ್ನ ತಿನ್ನ, ನಿನಗ್ ಪಾಪ ಯಾರು ತಂದ್ ಕೊಡೋರು ಇಲ್ಲಿಲ್ಲ. ತಿನ್ನು, ತಿನ್ನಲ್ಲ, ತಿನ್ನ ಬಿಡು, ನಾರ ತಿಂತೀನಿ.
有人。
ಬೇಸರ ಆಗತ್ತಲ್ಲ. ಹ್ಞೂ ಹಾಂ, ಯವ್ವ ಬಸ್ರಿ ಬೈಕಿ
ಅಡುಗೆ ಮಾಡಿ ಸುಸ್ತಾತವ ನನಗೆ, ಈಗ ಗಪ್ಪನ ಮಕ್ಕೊಂಬಿಡ್ತೀನಿ.
ರೀ, ಬಸ್ರಿ ಬೈಕಿ ಆಯ್ತ್ರಿ.
ಜಲ್ದಿ ಹೇಳಯ್ಯವ, ನಾ ಏನು ಮಾಡ್ಬೇಕು ಪಟ್ನ ಹೇಳು, ಮಾಡ್ಕೊಡ್ತೀನಿ ನಿನಗೆ.
ಈಗ ಆಯ್ತಲ್ರಿ, ನನಗೆ ಭಾಳ ಆಸೆ ಆಗಾಕತ್ಬಿಟ್ಟೈತ್ರಿ, ತಿನ್ನಂಗೆ ಆಗತೈತ್ರಿ.
ಹೇಳು, ಏನು ತಿನ್ನಂಗಾಗೈತಿ ನಾ ಪಟ್ನ ಹೇಳು, ಜಲ್ದಿ ಮಾಡ್ಕೊಡ್ತೀನಿ ನಿನಗೆ.
ಇದು ರೀ ಶೇಂಗಾದ ಹೋಳ್ಗೆ ತಿನ್ನಂಗೆ ಆಗೈತ್ರಿ.
ಅದೇನು ದೊಡ್ಡಾಗದ, ಈಗ ಸದ್ದು ಮಾಡ್ಕೊಡ್ತೀನಿ ನೋಡು.
ಇವು ಇವು ಎಲ್ಲ ಮಾಡ್ಕೊಡಕತ್ತಾರಲ್ಲ ಇವರು, ಇವು ಭಾರಿ ಐತ್ ಬಿಡಿದ ಐಡಿಯಾ. ಈಗ ಇನ್ನೊಂದು ಸತ ಮುಂದಿನ ವರ್ಷ ಜಲ್ದಿ ಜಲ್ದಿ ಹೊಟ್ಲಕ್ಕಿನವ ಐತಿರ. ಅದು ಅನ್ರಿ ಹೋಳ್ಗಿ.
ನಿನ್ನ ಸಲ ಬಿಸಿ ಬಿಸಿದು ಎರಡು ಮಾಡೀನಿ, ಹಿಂದಾಗಡೆ ನಾ ಮಾಡ್ತೀನಿ, ಮೊದಲು ತಿನ್ಬಾ ನೀ.
ಹ್ಞೂ ಕೊಡ್ರಿ, ಜಲ್ದಿ ಕೊಡ್ರಿ. ಟೈಮ್ ಏಟಾಗೈತ್ರಿ, ನಾ ಮಕ್ಕೊಂಬಿಟ್ಟಿನ ಗೊತ್ತೇ ಆಗಿಲ್ರಿ. ಪ್ರೇಮ್ ಬಂದ್ ಹೋಗ್ಯಾನನ್ರಿ?
ಬಂದ ನೋಡ ಅವನು ಬರೀ ಮಕ್ಳದು ಮಾಡ್ತಾನೆ ನೋಡು, ಅವನು ಸುಸ್ತಾಗ್ಯಾನ, ಏನು ಮಾಡ್ಯಾನೇನು ಕೆಲಸ.
ಮಕ್ಕೊಂಡಿಲ್ಲ ನಾನು. ನಿಮ್ಮ ಮಾತು ಕೇಳಾಕತ್ತಾವ ಇಲ್ಲಿ, ಸ್ವಲ್ಪ ಹಿಡ್ತಿರ್ಲಿ. ಚಂತನ ಮಕ್ಕೋತಾನ, ಯಾವಾಗ ಬೇಕೋ ಮಕ್ಕೋತಾನ ಅಂತೀರಲ್ಲ, ಕೆಲ್ಸಕ್ಕೆ ಯಾರು ಹೋಗ್ತಾರಲ್ಲ ಚಂತನ ಮಕ್ಕೊಂಡ್ರೆ? ಹೋಗಿ ಒಂದು ಅರ್ಧ ತಾಸು ಬಂದು ಮಕ್ಕೋತೀನಿ ಅಂದ್ರೆ ಚಂತನ ಮಕ್ಕೋತಾನಂತ ಎಟ್ಟು ಮಾಡಿದ್ರು ಅಟ್ಟೆ ನೋಡಿ ಇವ್ರಿಗೆ. ಈ ಕರೆ ಕರೆ ಮಕ್ಕೋತ್ನೆ ಯಾರು ಡಿಸ್ಟರ್ಬ್ ಮಾಡಂಗಿಲ್ಲ.
ಕರೆ ಕರೆ ಮಕ್ಕೋತೆ ಮಕ್ಕೋನಿ ಆಯ್ತು ನೀನು ಒಂದು ಹತ್ತು ನಿಮಿಷ ತಡಿ, ಬಸ್ರಿ ಬೇಕೇ ಆಗತ್ತ. ಹೆಂಗೆ ಎದ್ದು ಬೀಳತ್ತೆ ನೋಡಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ತಿಂತೀರೇನು ತಿನ್ರಿ ನೀವು,
ಏ ಒಲ್ಲೆವ, ನೀ ತಿನ್ ಮೊದಲು.
ಸ್ವಲ್ಪ ತಿನ್ರಿ.
ಒಲ್ಲೆ ಒಲ್ಲೆ ಒಲ್ಲೆ, ನೀ ತಿನ್ನಿನ, ನಾ ಮತ್ತೆ ತಿನ್ ಮಾಡ್ತೀನಿ ಅಂತ ತಿನ್ನು.
ಮಸ್ತಾಗ್ಯಾವ ನೋಡ್ರಿ ಹೋಳ್ಗೆ ಅಂತೂ,
ಹ್ಞೂ ಮಸ್ತಾಗ್ಯಾವ ಇಲ್ಲಿ ತಿನ್ನು.
ಭಾರಿ ಆಗ್ಯಾವ್ರಿ.
ಹ್ಞೂ
ಸ್ವೀಟ್ ಮಸ್ತ್ ಆಗೈತ್ರಿ, ಹಿಂಗೆ ಇರ್ಬೇಕ್ರಿ.
ಹ್ಞೂ ತಿನ್ನು. ಹ್ಞೂ
ಸ್ವಲ್ಪ ತಗೋರಿ.
ನಾವಲ್ಲೇ ಈಗ ತಿನ್ನಂಗಿಲ್ಲ ನಾನು.
ಹಾಂ ಮಸ್ತ್ ಆಗ್ಯಪ್ಪ,
ಸಾವ್ಕಾಸ್ ತಿನ್ನು, ಗಂಟಲಾಗ ಏನಾರು ಸಿಗ್ಸೊಂದು ಸಾವ್ಕಾಸ್ ತಿನ್ನು, ಇನ್ನೊಂದು ಪುಟ್ಟಿ ಹೋಳ್ಗೆ ಮಾಡ್ಕೊಡ್ತೀನಿ.
ಮಸ್ತ್ ಆಗ್ಯಾವ್ರಿ, ಭಾಳ ಆಸೆ ಆಗಿತ್ರಿ.
ಹ್ಞೂ ತಿನ್ನು ಸಾವ್ಕಾಸ್ ನಿಧ. ಹ್ಞೂ ಸಾವ್ಕಾಸ್ ನಿಧಾನ ಮ್ಯಾಗ ತಿನ್ನು. ಮತ್ತೆ ಇನ್ನ ಏನು ಬೇಕು?
ನಾ ಹೇಳ್ತೀನಿ ತಗೋರಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಇನ್ನೊಂದು ಬಸ್ರಿ ಬಂತ್ರಿ, ತಗೋ ನೀನು ತಿನ್. ನೀನು ತಿನ್ನ, ಶೇಂಗಾದೊಳಗೆ ತಿನ್ ತಿನ್. ನಿನಗೂ ಬಸ್ರಿ ಬೇಕು ಯಾಕತ್ತಿಲ್ಲ? ಎರಡು ಹೆಂಗ್ಯಾಕೆ ಮಾಡ್ತಾವ್ರಿ ನೀವು? ಇವು ನಾನೇ ಚಲೋ ಬಿಡ್ರಿ ಆ ಕಡೆ, ನಾನೇ ಚಲೋ ಚಲೋ ತಿಂತೀನಿ ರೀ, ಏನು ತಿನ್ನಲ್ಲ ನೋಡ್ರಿ. ಹಾಕಿ ತಿನ್ಲಿಲ್ಲ ನೋಡ್ರಿ, ಇದು ಏದೇ ಅಂತ ಬಸ್ರಿ ಐತ್ರಿ. ಹೋಳ್ಗೆ ಚಲೋ ಆಗಿದ್ದವ್ರಿ, ಈಗ ಸಮಾಧಾನ ಆತ್ ನೋಡ್ರಿ ನನಗೆ.
ಒಂದು ಸ್ವಲ್ಪ ಕೊಡ್ಲಿ ತಾಯ, ಒಂದಿಟ್ಟು ಕಟ್ಟಿಗೆ ಕಡ್ಕೊಂಬರ್ತೀನಿ.
ಕಟಿಗೆ ಹೋಕ್ಕಿರಿ?
ಹ್ಞೂ ಹೊತ್ತಾಗೈತಿ ತಾ.
ಹೌದ್ರಾ?
ಹ್ಞೂ
ಇವ ಇವ್ರು ಹೋದ್ರ ಮತ್ತು ನನಗೆ ಆಸೆ ಆಯ್ತಂದ್ರೆ ಸಂಜೆ ತನಕ ಬರಲ್ಲ ಇವರು. ನನಗೆ ಆಸೆ ಆದಾಗ ಯಾರಿಗೆ ಹೇಳ್ಬೇಕು? ತಿನ್ನಂಗಾದ್ರೆ ಏನು ಹೇಳ್ಬೇಕು ರೀ?
ಹ್ಞೂ, ಯಾಕೆ ಏನಾತು?
ಬಸ್ರಿ ಬೈಕ್ ಆತ್ರಿ.
ಏನಾತು? ಏನು ಬೇಕು?
ನನಗೆ ಬೇಕ್ರಿ ಅಂದು ತಂಪಂದು ಕೇಕ್ ಸಿಗುತ್ತಲ್ರಿ, ಕೋಲ್ಡ್ ಅಂದು, ಅದು ತಿನ್ನಂಗ ಆಗೈತ್ರಿ ನನಗೆ.
ಹಾಂ ಹಾಂ, ಹೌದಾ? ಆಯ್ತು ಬಿಡ, ಈಗ ಸತ್ತು ತರ್ತೀನಿ ಹೋಗಿ.
ಬ್ಯಾಡ್ರಿ, ನಿಂದಿರಿ ಇಲ್ಲಿ.
ಯಾಕ?
ನನಗೆ ನೀವು ತಂದು ತಿನ್ನಂಗ ಆಗಾಗ್ತಿಲ್ರಿ.
ಮತ್ತೆ ಯಾರು ತರ್ಬೇಕು?
ಈ ಸದ್ ಪೇಮು ಕೈ ಅಂತ ತಿನ್ನಂಗ ಆಗೈತ್ರಿ ನನಗೆ, ಅದು ಆಸೆ ಆಗೈತ್ರಿ ನನಗೆ.
ಏ ಹೌದಾ? ಹಂಗಾದ್ರೆ ಮಕ್ಕಳು ನಾನು ಎಬ್ಸ್ಲಾ ಅವಾಗ?
ಹ್ಞೂ ರೀ.
ಏ ಪೇಮು, ಪೇಮು, ಆಕಿಗ ಬೇಕ್ರಿ ಅಂದು ಕೇಕ್ ಬೇಕಂತ ಯಪ್ಪ, ತಂಪಿದ್ದಿದ್ದು ತಂಬ ಹೋಗು ಪಟ್ನ, ನಾ ತರ್ತೀನಿ ಅಂದ್ರೆ ಬ್ಯಾಡ ಅಂದಳು ಆಕಿ ದೀಪಾಗ.
ಯಾರಿಗೆ?
ಹೋಗು ಹೋಗು ಪಟ್ನ ಹೇಳ.
ಏ ಹೋಬೆ, ಆಕಿ ಹಂಗೆ ಕೇಳ್ತಿರ್ತಾಳ. ಸಂಜಿಗೆ ತರ್ತೀನಿ ನಾಳೆ, ಈಗ ಏನು?
ಏ ಯಪ್ಪ, ಕಿವಿ ಸೋರ್ತದ ಹುಡುಗಂದು, ಹೋಗು
ಅಯ್ಯ ಸಂಜಿಗೆ ತರ್ತೀನಿ, ಈಗ ತರ್ಬೇಕು ಏನದನ್ನ?
ಹೋಗು ಪಟ್ನ ಹೋಗು. ಸಂಜೆ ಕಾಲ ಆಕಿ ಯಾವಾಗ ಬಿಡ್ತಾ ಅವಾಗ ತಂದು ಕೊಡ್ಬೇಕು, ನಿನ್ಗೇನು ಗೊತ್ತಾಕದ ಹೇಳ.
ಬೇ ಆಕಿ ಹಂಗೆ ಕೇಳ್ತಾಳ, ನೀನು ಗೊತ್ತಿಲ್ಲ, ಸುಮ್ಮನೆ ನಾ ತರ್ತೀನಿ ಆಮೇಲೆ ಸಂಜಿಗೆ ಹೋಗಿ.
ಹಂಗ ಆಕಿ ಹಂಗ ಕೇಳ್ತಾಳ, ಹಂಗ ತಂದು ಕೊಡ್ಬೇಕು. ಏ ಪಟ್ನ ಹೇಳ.
ಮಕ್ಕೊಂಡಿನ್ ಬೇ.
ಏ ಯಪ್ಪ, ಮಕ್ಕಳು ತಗೊಂಡ್ ಏನ್ ಮಾಡ್ತಿ? ಮೊದಲು ಎದ್ದೇಳ ನಿಮ್, ಹೇಳ ಜಲ್ದಿ ಹೇಳ ಯಪ್ಪ, ಹೇಳ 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 ಹ್ಞೂ ಜ ಹೇಳ
ಹ್ಞೂ ಹೋತ್ನಿ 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 ಹೋತ್ನಿ
有人，
ಹೇಳ ಪಟ್ನ ಹೇಳ.
ಹೋತ್ನಿ ಹೋತ್ನಿ.
ಚಲೋದು ತಂಪಿದ್ದು ಚಲೋ ನೋಡ್ಕೊಂಬ ಯಪ್ಪ,
ಹ್ಞೂ ಗಾಡಿ ಚಾಯ್ ತಂಬ. ಹ್ಞೂ ತಾಸು ಮಕ್ಕೋಬೇಕಂದ್ರೆ ಬಿಡಲ್ಲ ನೋಡಕ್ಕೆ. ಬಸ್ರಿ ಅಂತ ಬೈಕಿ ಅಂತ ಬಿಸಿಲಾಗ ಎಲ್ಲಿ ನಿಂತ್ಕಂಡಾಗ ಯಾಕಡೆ ಹೋತ್ನಿ ನಾನು ನೋಡಿ. ಅಯ್ಯಪ್ಪ, ಇನ್ ಕೇಕನ್ ಗದ್ದಲ್ದಾಗ ನಾಲ್ಗ ಹೋಗಿತ್ತೀನಿ. ತಗೋಬೇ, ತಂದಿನ ಕರಿಯಕ್ಕಿ ಎಲ್ಲ.
ತೊಂಬ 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 ಯಪ್ಪ, ಜಲ್ದಿ ತೊಂಬ.
ತೋರೇವ ಒಲ್ಲೆ ಒಲ್ಲೆ, ಮತ್ತೆ ಹೋತ್ನಿ ಎಲ್ಲ.
ಹ್ಞೂ ಬಾ ಬಾ, ನೀನು ಹೋಗ್ ಬಾ, ಬಾರ ಯಪ್ಪ ಬಾ.
ಮತ್ತೆ ಬಸ್ರಿ ಬೈಕೆ ಆದ್ರೆ ಒಳ್ಳೆ ಹೋಗ್ಬೇಕಲ್ಲ, ಇಲ್ಲೇ ಕುಂದಿರ್ತೀನಿ.
ತಂದರೆ ವಾ, thanks ಪೇಮು.
ಹ್ಞೂ ತಂದ ನೋಡ್ತೀನಿ.
这你别笑，
ಹ್ಞೂ ಆಯ್ತು, ತಿನ್
ಅಲ್ಲೇ ನಿಮ್ಮ ಅತ್ತಿಗೆ ಕೊಡು ನೀನು thanks, ಅವನಿಗೆ ಬೇಕಾಗೈತಿ. ತಿಂದ್ಲಾನು ಕೊಟ್ಟೆನ?
ತಿಂದಳ ಯಪ್ಪ.
ಯಪ್ಪ ತಿಂದೆ ನೋಡ್ರಿ. ಆ ಒಂದೀಟ ಚಲೋ ಇರ್ಲಿಲ್ಲ ನೋಡ್ರಿ, ಒಂದೀಟು ಚಲೋ ಇರ್ಬೇಕ್ರಿ, ಆದ್ರೂ ಇರ್ಬಿಟ್ಟು ತಿಂದೆ ರೀ.
ಎಂತ ತಂದೆ ಯಪ್ಪ, ಚಲೋನೇ ಇಲ್ಲ ಅನ್ನಕತ್ತಾಳಕಿ, ಮತ್ತೊಮ್ಮೆ ತರ್ತೇನೆ ನೋಡು.
ಏ ಹೋಬೆ, ಮತ್ತೊಮ್ಮೆ ಈಗ ತಿಂದಾಳೆ ಇಲ್ಲ, ಆಕಿನ ಬಾಯಿ ಕೆಟ್ಟೈತಾಳ, ಕೇಕ್ ಕೆಟ್ಟಿಲ್ಲ.
ಏ
ಹ್ಞೂ ಹ್ಞೂ
这你别笑。
ಹ್ಞೂ ಟೈಮ್ ಭಾಳ ಆತನ್ರಿ ಈಗ, ಹೊತ್ತು ಮುಳುಗ್ತಲ್ರಿ ಯಾಕ?
ಯಾಕವ, ಏನು ನೆನಪಂತು?
ಈಗ ಆಯ್ತಲ್ರಿ.
ಹ್ಞೂ
ಈಗ ನೀವು ಬೈತೀರಿ,
ಹಾಂ,
ನೀವು ಬೈತೀರಿ.
ನಾ ಬೇಂಗಿಲ್ಲ ಅಂತ ಹೇಳಿನಿಲ್ಲ ನಿನಗೆ, ನೀ ಏನು ಬೇಡ್ತಿ ಅದನ್ನ ತರ್ತೀನಿ, ಬೆಕ್ಕದ ಏನಾಗಲಿ.
ಈಗ ಆಯ್ತಲ್ರಿ.
ಹ್ಞೂ
ಈಗ ರೀ ನನಗೆ ಉಪ್ಪಿನಕಾಯಿ ತಿನ್ನಂಗೆ ಆಗೈತ್ರಿ.
ಆಯ್ತಲ್ಲ ಉಪ್ಪಿನಕಾಯಿ.
ನಂಗೆ ಈ ಉಪ್ಪಿನಕಾಯಿ ಬ್ಯಾಡ್ರಿ.
ಅಂಗಡಿಯಾಗ ಉಪ್ಪಿನಕಾಯಿ ತಂದಿನಲ್ಲ ನಿನ್ನೆ.
ಬ್ಯಾಡ್ರಿ ಅಂಗಡಿಯಂದು.
ಮತ್ತೆ ಯಾವಾಗ ಬೇಕು ಹೇಳು?
ನನಗೆ ಲಿಂಬೆನ ಉಪ್ಪಿನಕಾಯಿ ಒಂದು ವರ್ಷ ತನ ಹಾಕಿ ಇಟ್ಟಿರ್ತಾರ ನೋಡ್ರಿ, ಕೊಳಿತನ ಬಿಡ್ತಾರ ನೋಡ್ರಿ ಮನ್ಯಾಂದು, ಅಂತ ತಿನ್ನಂಗ ಆಗೈತ್ರಿ.
ಹ್ಞೂ ಹ್ಞೂ
ಭಾಳ ಆಸೆ ಆಗಾಕತ್ತೈತ್ರಿ.
ಹ್ಞೂ ಸುಮ್ಮೀರ್ ಸುಮ್ಮೀರ್, ನಾ ತರ್ತೀನಿ. ಎಲ್ಲಾರ ಇಸ್ಕೊಂಬರ್ತೀನಿ ತಡಿ. ಹೋಗ್ತೀನಿ.
ತರ್ತೀರಿ?
ಹ್ಞೂ ತರ್ತೀನಿ.
ಯಾರ ಮನ್ಯಾಗಾರ ಇಸ್ಕೊಂಬರ್ರಿ.
ಹ್ಞೂ ತೊಗೊಂಬರ್ತೀನಿ.
ನನಗೆ ಮಂದಿ ಮನೆಯಿಂದ ತಿನ್ನಂಗ ಆಗೈತ್ರಿ.
ಮಂದಿ ಮನ್ಯಾಂದ ತಂದು ಕೊಡ್ತೀನಿ.
ಹ್ಞೂ ರೀ.
ಯಾರ ಮನೆಗೆ ಕೇಳಿ, ಯಾರ ಮನ್ಯಾಗ ಕೊಡ್ತಾರ, ಯಾರ ಮನ್ಯಾಗಿಲ್ಲ. ಏ ಕೊಟ್ಟಿದ್ದು ಬೇಷ್ ಆತು ಬಿಡು, ಪುಣ್ಯ ಬರಲಿ. ಯವ್ವ ತಂದು ನೋಡವ್ವ, ಯವ್ವ ಬೆಕ್ಕದಂಗೆ ತಿನ್ನ. ಸುಸ್ತಾತವ ನನಗೆ, ಅದು ಡಿಬ್ಬಿ ಇರೋಕ್ಕಾಗಲಿಲ್ಲ.
ಹೌದ್ರಿ?
ಹ್ಞೂ ನೀರು ಚೆಲ್ಲಾರ ಬಿದ್ದು ಹೋಗಿದ್ದೀನಿ.
ಎಷ್ಟು ಕೊಟ್ಟಾರ್ರಿ?
ಈಗ ಎಟ್ಟೊಂಡು ಕೊಟ್ರ.
ವಾ ಯವ್ವ ಭಾಳ ಖುಷಿ ಆಕೈತ್ರಿ ನನಗೆ ನೋಡಿ.
ತಿನ್ನು ತಿನ್ನು.
ಉಪ್ಪಿನಕಾಯಿ ನೋಡ್ರಿ ನೀವು ಎಷ್ಟು ಚಂದ ಅದಾವು. ಬಾಯಾಗ ನೀರು ಬರತ್ತಾವ ನೋಡ್ರಿ ನನಗಂತ್ರು. ವಾ thanks ರೀ. ಲಿಂಬೆನ ಉಪ್ಪಿನಕಾಯಿನ ತೊಗೊಂಬಂದ್ರಿ ಇಲ್ರಿ ನೀವು? ಎಲ್ಲಿ ಇಸ್ಕೊಂಬಂದ್ರಿ?
ದೂರ ಹೋಗಿದ್ನೇವ ಇಸ್ಕೊಂಬರಾಕ.
ಯವ್ವಾ ಭಾಳ ಕಷ್ಟ ಪಡಾತ್ತೀರಿ ನೋಡ್ರಿ.
ಅಯ್ಯೋ ಮ ಪಡ್ಬೇಕಲ್ವಾ, ಮತ್ತೆ ಏನು ಮಾಡೋಕ್ಕಾಗತ್ತೆ.
ವಾ thanks ರೀ. ಆದ್ರು
ಇಲ್ಲೇ ಕುಂತಿದ್ನಲ್ಲ, ಯಾಕಡೆ ಹೋದ್ ನೀವು ಪೇಮು?
ಆತ್ರಿ, ಮಕ್ಕೊಳಕ್ ಹೋದನ್ರಿ, ಮಕ್ಕೋ ಟೈಮ್ ಆಯ್ತಲ್ರಿ ಈಗ. ಅವ್ವಾ ಲಿಂಬೆನ ಹ್ಞೂ ಹ್ಞೂ ಏನು ಮಾಡಲಿ? ಹತ್ತೀರಿ ಬಸ್ರಿ ಬೈಕೆ ಆಯ್ತ್ರಿ.
ಹಾಂ ಈ ಹುಡುಗ ಹಂಗೆ ಓಡೋದಿಲ್ಲ, ಗಾಡಿ ಇತ್ತಿಲ್ಲ, ಗಾಡಿ ತಗೊಂಡು ಹೋಗ್ಬೇಕಿಲ್ಲ.
ಅಯ್ಯೋ ಅರ್ಜೆಂಟ್ ಇತ್ತಲ್ಲ, ಅದಕ್ಕೆ ಹಂಗೆ ಓಡೋದೆ.
ಲೇ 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 ಲೇ. ಹಾಂ ಬಸ್ರಿ ಬೈಕೆ ಆಯ್ತ್ರಿ.
ಹಾಂ ಎದ್ದಳಪ್ಪ ಎದ್ದಳ, ಚಪ್ಪಲಾರ ಹಾಕೊಂಡು ಹೋಗ್ಬ್ಯಾಡ್ದ ಯಪ್ಪ, ಹಂಗೆ ಹೋದಿಲ್ಲ.
ಅರ್ಜೆಂಟ್ ಇತ್ತೇವ, ಅದಕ್ಕೆ ಹಂಗೆ ಹೋದೆ.
ಚಂದಾಗ್ಯಾವಲ್ಲ. ಹಾಂ ಬಸ್ರಿ ಬೈಕೆ ಆಯ್ತ್ರಿ.
ಹಾಂ ಅಲ್ಲ ಪೇಮು, ರೊಕ್ಕ ಇಲ್ಲೇ ಬಿಟ್ಟು ಹೋಗಿಯಲ್ಲ.
ನೀವು ಅರ್ಜೆಂಟ್ ಇತ್ತಲ್ಲ, ಹಂಗೆ ಹೋಗಿ ಉದ್ರಿ ತೊಗೊಂಬಂದೆ.
ಬಸ್ರಿ ಬೈಕೆ ಆಯ್ತ್ರಿ.
ಹಾಂ
ಬಸ್ರಿ ಬೈಕೆ ಆಯ್ತ್ರಿ.
ಹಾಂ
ಏ ನಿಂದರಿ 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 ನಿಂದರಿ. ಇದು ಬಜಾರ್ಕ್ ಹೋಗೋ ತರೋದಲ್ರಿ,
ಮತ್ತೇನ?
ಮತ್ತೇನ?
ಇಲ್ಲೇ ಐತ್ರಿ ಅದು ರೀ. ಇದು ರೀ ನನಗ ಪ್ರೇಮನ್ ಕೈ ತಿನ್ನಂಗಾಗೈತ್ರಿ.
ಹಾಂ.
ಹಾಂ.